BCom ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಫಸ್ಟ್ ಸೆಮ್ ಕನ್ನಡ ವಿಷಯದ ಘಟಕ 2 ಹಣ, ಈಗಾಗಲೇ ಘಟಕ ಒಂದರಲ್ಲಿ ಬರುವಂತಹ 3 ಅಧ್ಯಾಯಗಳನ್ನು ಸ್ವಾರಸ್ಯಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಶ್ನೋತ್ತರಗಳನ್ನು ಇಟ್ಟುಕೊಂಡು ಎಲ್ಲ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಲಾಗಿದೆ. ಈಗ ಘಟಕ 2 ಹಣ, ಅದರಲ್ಲಿ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 4 ಕುರುಡು ಕಾಂಚನ, ದರಾ ಬೇಂದ್ರೆ ಅವರು ಬರೆದಿರ್ತಕ್ಕಂತಹ ಕುರುಡು ಕಾಂಚನ ಅಧ್ಯಾಯದ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ ಪರಿಚಯವನ್ನು ನೋಡೋದಾದರೆ, ಅಂಬಿಕಾತನಯದತ್ತ ಕಾವ್ಯನಾಮದಿಂದ ಖ್ಯಾತರಾದ ದರಾ ಬೇಂದ್ರೆ 1896ನೇ ಇಸವಿ ಜನವರಿ 31ರಂದು ಜನಿಸಿದರು. ತಂದೆ ರಾಮಚಂದ್ರ ಬೇಂದ್ರೆ, ತಾಯಿ ಅಂಬಿಕೆ. ಇವರ ಮನೆತನದ ಮೂಲ ಹೆಸರು ಟೋಸರ. ಒಂದು ಕಾಲಕ್ಕೆ ಸಾಂಗ್ಲಿ ಸಂಸ್ಥಾನಕ್ಕೆ ಸೇರಿದ್ದ ಗದಗ ಪಟ್ಟಣದ ಸಮೀಪದ ಶಿರಹಟ್ಟಿಯಲ್ಲಿ ಬಂದು ನೆಲೆಸಿದರು. 1913ರಲ್ಲಿ ಮ್ಯಾಟ್ರಿಕ್ಯುಲೇಷನ್ ಮುಗಿಸಿದ ಬಳಿಕ ಬೇಂದ್ರೆ ಪುಣೆಯ ಕಾಲೇಜಿನಲ್ಲಿ ಓದಿ 1918ರಲ್ಲಿ BA ಮಾಡಿಕೊಂಡರು. ಹಿಡಿದಿದ್ದು ಅಧ್ಯಾಪಕ ವೃತ್ತಿ. 1935ರಲ್ಲಿ BA ಮಾಡಿಕೊಂಡು ಕೆಲಕಾಲ ಸೊಲ್ಲಾಪುರದ DAV ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿದ್ದು, ಬೇಂದ್ರೆಯವರ ಪ್ರಥಮ ಕಾವ್ಯ ಸಂಕಲನ ಕೃಷ್ಣಕುಮಾರಿ. ಕವಿ ದಾರ್ಶನಿಕ ಬೇಂದ್ರೆ ಒಬ್ಬ ಮಹಾಕವಿಯಾಗಿ ಪ್ರಸಿದ್ಧಿ ಪಡೆದವರು. 1981ರ ಅಕ್ಟೋಬರ್ನಲ್ಲಿ ತೀರಿಕೊಂಡರು. ಸಾಹಿತ್ಯ ರಚನೆಗೆ ಅವರ ಮೊದಲ ಒಲವು. ಕಾಲೇಜಿನಲ್ಲಿ ಓದುತ್ತಿದ್ದಾಗಲೇ ಕವಿತೆಗಳನ್ನು ಕಟ್ಟಿದರು. 1918ರಲ್ಲಿ ಅವರ ಮೊದಲ ಕವನ ಪ್ರಭಾತ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ನಂತರ ಗರಿ, ಕಾಮಕಸ್ತೂರಿ, ಮೂರ್ತಿ, ಸೂರ್ಯಪಾನ, ನಾದಲೀಲೆ, ಸಖಿಗೀತೆ, ನಾಕುತಂತಿ ಮೊದಲಾದ ಕವನ ಸಂಕಲನಗಳನ್ನು ಪ್ರತಿಪಾದಿಸಿದರು. ಇವರ ನಾಕುತಂತಿ ಕೃತಿಗೆ 1974ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಕವಿತೆಗಳನ್ನಲ್ಲದೆ ನಾಟಕಗಳು, ಸಂಶೋಧನಾತ್ಮಕ ಲೇಖನಗಳು, ವಿಮರ್ಶೆಗಳನ್ನು ಬೇಂದ್ರೆ ಬರೆದಿದ್ದಾರೆ. 1921ರಲ್ಲಿ ಧಾರವಾಡದಲ್ಲಿ ಅವರು ಗೆಳೆಯರೊಡನೆ ಕಟ್ಟಿದ ಗೆಳೆಯರ ಗುಂಪು ಸಂಸ್ಥೆಯವರ ಸಾಹಿತ್ಯ ಚಟುವಟಿಕೆಗಳಿಗೆ ಇಂಬು ನೀಡಿತು. ಉತ್ತಮ ವಾಗ್ಮಿಗಳಾಗಿದ್ದ ಬೇಂದ್ರೆಯವರ ಉಪನ್ಯಾಸಗಳೆಂದರೆ ಜನರಿಗೆ ಹಿಗ್ಗು. ಅವರ ಮಾತೆಲ್ಲ ಕವಿತೆಗಳೋಪಾದಿಯಲ್ಲಿ ಹೊರಹೊಮ್ಮುತ್ತಿದ್ದವು. ಕನ್ನಡದಲ್ಲಿಯೇ ಅಲ್ಲದೆ ಮರಾಠಿ ಭಾಷೆಯಲ್ಲಿಯೂ ಬೇಂದ್ರೆ ಕೆಲವು ಕೃತಿಗಳನ್ನು ರಚಿಸಿದರು. ಬೇಂದ್ರೆ ಅವರಿಗೆ ಕಾಶಿ ಹಿಂದೂ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಇಷ್ಟು ದರಾ ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಸ್ವಾರಸ್ಯಪೂರ್ಣವಾದಂಥ ಕವಿ ಪರಿಚಯವಾಗಿತ್ತು. ಮುಂದುವರಿದು ಅವರ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಈ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ 10 ಅಂಕಕ್ಕೆ ಕೇಳಬಹುದಾದಂಥ ನಿರೀಕ್ಷೆ ಇರುತ್ತೆ. ಹಾಗಾದರೆ ಪ್ರಬಂಧ ಮಾದರಿ ಪ್ರಶ್ನೆಯಲ್ಲಿ ಪ್ರಶ್ನೆ ನಂಬರ್ 1, ದರಾ ಬೇಂದ್ರೆ ಅವರ ಕುರುಡು ಕಾಂಚನ ಕವನದ ಸಾರಾಂಶವನ್ನು ಬರೆಯಿರಿ. ಅಥವಾ ಪ್ರಶ್ನೆ ನಂಬರ್ 2, ಕುರುಡು ಕಾಂಚನ ಹೇಗೆ ಕುಣಿಯುತ್ತಿತ್ತು ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ 3, ಜ್ಞಾನ ಅರಿವಿನ ವಿಕಾಸವಾಗದೆ ಹಣ ಸಂಪಾದನೆಯೊಂದೇ ಗುರಿಯಾದರೆ ಅದರ ಪರಿಣಾಮಗಳು ಏನಾಗುತ್ತವೆ ಎಂಬುದನ್ನು ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ 4, ಆಸ್ತಿ ಅಂತಸ್ತು ಪ್ರತಿಭೆಯ ಇತಿಮಿತಿ ಪರಿಣಾಮಗಳನ್ನು ತಿಳಿಸಿರಿ. ಈ 4 ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡಿದ್ರೆ ಉತ್ತರ, ವರಕವಿ ಎಂದೇ ಸುಪ್ರಸಿದ್ಧರಾದ ಬೇಂದ್ರೆ ಅವರು ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಪ್ರಸ್ತುತ ಕುರುಡು ಕಾಂಚನ ಕವಿತೆಯನ್ನು ಇವರ ನಾದಲೀಲೆ ಕವನ ಸಂಕಲನದಿಂದ ಆಯ್ದುಕೊಂಡಿದೆ. ಪ್ರಸ್ತುತ ಸಮಾಜದಲ್ಲಿ ಬಡವರ ಮೇಲೆ ಸಿರಿವಂತರ ಶೋಷಣೆ ನಡೆಯುತ್ತಲೇ ಇದೆ. ಇಂಥ ಶೋಷಣೆಯನ್ನು ಹಲವಾರು ಶತಮಾನಗಳಿಂದಲೇ ನಾವು ನೋಡುತ್ತಲೇ ಬಂದಿದ್ದೇವೆ. ಈ ದೌರ್ಜನ್ಯವನ್ನೇ ಬೇಂದ್ರೆಯವರು ತಮ್ಮ ಕವನದ ಮೂಲಕ ಪ್ರಶ್ನಿಸಿದ್ದಾರೆ. ಶ್ರೀಮಂತರು ಎಲ್ಲೆಡೆ ತಮ್ಮ ಸಿರಿವಂತಿಕೆಯನ್ನು ಪ್ರದರ್ಶಿಸುತ್ತಿದ್ದಾರೆ. ತಮ್ಮ ಆಸ್ತಿ ಅಂತಸ್ತುಗಳ ಮೂಲಕ ಬಡವರ ಮೇಲೆ ದೌರ್ಜನ್ಯವೆಸಗುತ್ತಿದ್ದಾರೆ. ಈ ಕುರುಡು ಕಾಂಚನಕ್ಕೆ ಅಂದರೆ ಶ್ರೀಮಂತ ವರ್ಗಕ್ಕೆ ಕಣ್ಣೇ ಇಲ್ಲ. ಇವರು ಕಣ್ಣಿದ್ದು ಕುರುಡರಂತೆ ವರ್ತಿಸುವ ಇವರು ತಮ್ಮ ಕಾಲಿಗೆ ಬಿದ್ದವರನ್ನ ತುಳಿಯುತ್ತಿದ್ದಾರೆ. ಬಾಣಂತಿಯಲುಬು ಸಾ ಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗ ಇತ್ತು. ಕುರುಡು ಕಾಂಚನ ತಾನು ಕುಣಿಯುವಾಗ ಅಂದರೆ ಶ್ರೀಮಂತರು ತಾವು ಕುಣಿಯುತ್ತಿರುವಾಗ ಕಾಲಲ್ಲಿ ಕಿರುಗೆಜ್ಜೆಯನ್ನು ಧರಿಸಿದೆ. ಇದು ಸಾಮಾನ್ಯವಾದ ಗೆಜ್ಜೆ ಅಲ್ಲ, ಹಸಿ ಬಾಣಂತಿಯರ ಎಲುಬಿನ ಸಾಬಾನದ ಬಿಳುಪಿನ ಗೆಜ್ಜೆಯಾಗಿದೆ. ಸಿರಿವಂತರ ಶೋಷಣೆಗೆ ಹಸಿ ಬಾಣಂತಿಯರು ಒಳಗಾಗುತ್ತಾರೆ. ಯಾರ ಮೇಲೂ ಇವರಿಗೆ ಕರುಣೆ ದಯೆ ಎನ್ನುವುದೇ ಇಲ್ಲ ಎನ್ನುವುದನ್ನು ಕವಿ ಹೇಳುತ್ತಾರೆ. ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡೆಯ ತನ್ನನ್ನ ಜೋಮಾಲಿ ಕೊರಳೊಳಗಿತ್ತು. ಪ್ರಸ್ತುತ ಬೇಂದ್ರೆಯವರು ಕವನ ಪ್ರತಿಮೆಗಳ ಸಂಗಮವೇ ಆಗಿದೆ. ಒಂದೊಂದು ಸಾಲು ಹಿರಿದಾದ ಅರ್ಥವನ್ನೇ ಹೊಂದಿದೆ. ಸಿರಿವಂತರ ಭೀಕರ ರುದ್ರ ನರ್ತನಕ್ಕೆ ಹಸು ಕಂದಮ್ಮಗಳು ಸಾಲದಾಗಿವೆ. ಸಣ್ಣ ಕಂದಮ್ಮಗಳ ಕಣ್ಣುಗಳನ್ನೇ ಕವಡೆಗಳನ್ನಾಗಿ ಮಾಡಿಕೊಂಡು ಈ ಕವಡೆಗಳ ಉದ್ದನೆಯ ಸರ ಮಾಡಿಕೊಂಡು ಸಿರಿವಂತರು ಧರಿಸಿದ್ದಾರೆ. ಇದು ಸಾಲದೆಂಬಂತೆ ಇವರು ಬಡವರ ಒಡಲು ಆಕ್ರೋಶದ ಬೆಂಕಿಯನ್ನೇ ಪಂಜುಗಳನ್ನಾಗಿಸಿಕೊಂಡು ತಮ್ಮ ಕೈಯಲ್ಲಿ ಹಿಡಿದಿದ್ದಾರೆ. ಬಡವರ ದೇಹದ ಚರ್ಮದ ಧೂಳನ್ನೇ ತಮ್ಮ ಹಣೆಯ ಭಂಡಾರವಾಗಿ ಧರಿಸಿದ್ದಾರೆ.
ಗುಡಿಯೊಳಗ ಗಣನ, ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಜನ ಜನ ನುಡಿ ಗುಡುತ್ತಿತ್ತೋ. ವಿಚಿತ್ರ ವೇಷಭೂಷಣಗಳಿಂದ ಅಲಂಕೃತವಾದ ಕುರುಡು ಕಾಂಚನ ಅಂದರೆ ಸಿರಿವಂತರು ಎಲ್ಲ ಪ್ರದೇಶದಲ್ಲಿಯೂ ಅಂದರೆ ಗುಡಿ, ಮಹಡಿ ಮತ್ತು ಅಂಗಡಿಗಳಲ್ಲಿ ಕುಣಿಯುತ್ತಲೇ ಇರುತ್ತಾರೆ. ಇವರ ಎದುರಿಗೆ ದೇವರು ಕೂಡ ಮಂಕಾಗುವ ಸ್ಥಿತಿ ಬರುತ್ತದೆ. ದೇವರಿಗಿಂತಲೂ ತಾವೇ ಹೆಚ್ಚು ಎಂದು ಮೆರೆಯುವ ತಮ್ಮ ವೈಭವದ ಮಹಡಿಗಳಲ್ಲಿ, ವ್ಯಾಪಾರಿ ಕೇಂದ್ರಗಳಲ್ಲಿ ಇವರ ದಬ್ಬಾಳಿಕೆ ನಡೆಯುತ್ತಲೇ ಇರುತ್ತದೆ. ಹಂಗಾರೆ ಕುಣಿದು ಕುಣಿದು ಮಂಗಾಟನಾಡಿದಾಗ ಅಂಗಾತ ಬಿತ್ತು ಹೆಗಲಲ್ಲಿ ಎತ್ತೋ. ಅನೇಕ ದಿನಗಳವರೆಗೆ, ಅನೇಕ ವರ್ಷಗಳವರೆಗೆ ಕೇವಲ ಹಣ ಸಂಪಾದನೆಯನ್ನೇ ತಮ್ಮ ಗುರಿಯಾಗಿಸಿಕೊಂಡು ಈ ಶ್ರೀಮಂತ ದುರುಳರು ಮಾನವೀಯ ಮೌಲ್ಯವನ್ನೇ ಮರೆತಿದ್ದಾರೆ, ಮನುಷ್ಯ ಸಂಬಂಧಗಳನ್ನೇ ಕಡೆಗಣಿಸಿದ್ದಾರೆ. ಹೀಗೆಲ್ಲ ದೌರ್ಜನ್ಯ ಮಾಡುತ್ತಾ ಬದುಕಿದ್ದ ಈ ಸಿರಿವಂತ ವರ್ಗ ಕೊನೆಗೆ ಎನ್ನಿಲ್ಲದಂತೆ ನೆಲಕಚ್ಚುತ್ತದೆ, ಅಂಗಾತವಾಗಿ ಬೀಳುತ್ತದೆ. ಆಗ ಇವರಿಂದ ಶೋಷಣೆಗೆ ಒಳಗಾದವರಿಗೆ ಇವರನ್ನ ಹೆಗಲಲ್ಲಿ ಎತ್ತುವಂತೆ ಆಗುತ್ತದೆ. ಸಿರಿವಂತರ ಶೋಷಣೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟ ಬೇಂದ್ರೆಯವರು ಆಸ್ತಿ, ಅಂತಸ್ತು, ಪ್ರತಿಭೆಯ ಇತಿಮಿತಿಗಳನ್ನು ಹೀಗೆ ತಮ್ಮ ಕವನದ ಮೂಲಕ ತುಂಬ ಸೊಗಸಾಗಿ ಇಟ್ಟಿದ್ದಾರೆ. ಯಾವುದೇ ಮನುಷ್ಯನಿಗೆ ಹಣದ ಮದ ಸಲ್ಲದು ಎನ್ನುವುದನ್ನು ಅತಿ ಸೂಚ್ಯವಾಗಿ ಹೇಳಿದ್ದಾರೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಸ್ವಾರಸ್ಯವಾದಂತಹ ಉತ್ತರವಾಗಿತ್ತು ಅಂತ ಹೇಳ್ತಾ, ಇದೇ ರೀತಿಯಾಗಿ ಇದರ ಮುಂದಿನ ಒಂದು ಮುಂದುವರೆದ ಕ್ಲಾಸ್ನಲ್ಲಿ ಈ ಅಧ್ಯಾಯದ ಟಿಪ್ಪಣಿ ಭಾಗ ಮತ್ತು ಸಂದರ್ಭ ಸ್ಪಷ್ಟೀಕರಣ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.